ಲೋಕಸಭಾ ಚುನಾವಣೆಗೆ ದಿನಗಣನೆ ನಡೀತಾ ಇರುವ ಈ ಸಂದರ್ಭದಲ್ಲಿ ಚುನಾವಣೆಯ ಮೇಲೆ ಪರಿಣಾಮ ಬೀರಬಹುದಾದ ಅಂಶಗಳನ್ನ ಮುಂದಿನ ಒಂದು ವಾರ ಕಾಲ ಒಂದೊಂದಾಗಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಈಗ ತುಂಬಾ ಚರ್ಚೆ ಆಗ್ತಾ ಇರೋದು ಕೇಂದ್ರ ಸರ್ಕಾರ ತನಿಖಾ ಸಂಸ್ಥೆಗಳನ್ನ ದುರ್ಬಳಕೆ ಮಾಡಿಕೊಳ್ತಾ ಇದೆ ಅನ್ನುವ ವಿಷಯ. ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ರನ್ನ ಮದ್ಯ ಹಗರಣದಲ್ಲಿ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಲಾಗಿದೆ. ಕಾಂಗ್ರೆಸ್ ಪಕ್ಷಕ್ಕೆ ತೆರಿಗೆ ನೋಟಿಸ್ ಕೊಡಲಾಗಿದೆ. ಮೂರು ಸಾವಿರ ಕೋಟಿ ರೂಪಾಯಿ ತೆರಿಗೆ ಬಾಕಿ ಕಟ್ಟಬೇಕು ಅಂತ ನೋಟಿಸ್ ಕೊಡಲಾಗಿದೆ. ಲೋಕಸಭಾ ಚುನಾವಣೆಗಳ ಹೊಸ್ತಿಲಲ್ಲಿ ವಿಪಕ್ಷಗಳಿಗೆ ಕೇಂದ್ರ ಸರ್ಕಾರದ ವಿರುದ್ಧ, ನರೇಂದ್ರ ಮೋದಿಯ ವಿರುದ್ಧ ಹೋರಾಡೋದಕ್ಕೆ ಒಂದು ಅಸ್ತ್ರವನ್ನ ಕೊಟ್ಟಂತಾಗಿದೆ. ಕಾಂಗ್ರೆಸ್ಗೆ ಮೊದಲು ಸಾವಿರದ ಎಂಟುನೂರ ಇಪ್ಪತ್ಮೂರು ಕೋಟಿ ರೂಪಾಯಿ ತೆರಿಗೆ ಬಾಕಿ ನೋಟಿಸ್ ಅನ್ನು ಕೊಟ್ಟರು. ಆ ನಂತರ ಮತ್ತೆ ಸಾವಿರದ ಏಳ್ನೂರ ನಲವತ್ತೈದು ಕೋಟಿ ರೂಪಾಯಿ ತೆರಿಗೆ ಬಾಕಿ ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಅಲ್ಲಿಗೆ ಕಾಂಗ್ರೆಸ್ ಪಕ್ಷ ಮೂರುವರೆ ಸಾವಿರ ಕೋಟಿಗೂ ಹೆಚ್ಚು ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ವಿಪಕ್ಷ ನಾಯಕರುಗಳ ಬಂಧನ ಕೇವಲ ಭಾರತದಲ್ಲಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಚರ್ಚೆಯಾಗ್ತಾ ಇದೆ. ಲೋಕಸಭಾ ಚುನಾವಣೆಯ ಮೇಲೆ ಇದರ ಪರಿಣಾಮ ಏನು?
ಮೋದಿ ಸರ್ಕಾರದ ವಿರುದ್ಧ I N D A ಮೈತ್ರಿಕೂಟದ ಶಕ್ತಿ ಪ್ರದರ್ಶನ ನಡೀತು. ಕೇಂದ್ರ ಸರ್ಕಾರ ತನಿಖಾ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಳ್ಳ ಮಾಡಿಕೊಳ್ತಾ ಇದೆ ಅಂತ ಆರೋಪಿಸಿದರು. ರಾಮಲೀಲಾ ಮೈದಾನದಲ್ಲಿ ನಡೆದ ಕಾರ್ಯಕ್ರಮ ಇದು. ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಮತ್ತು ಮಾಜಿ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ರನ್ನ ಬಿಡುಗಡೆ ಮಾಡಬೇಕು ಅಂತ ಆಗ್ರಹ. ಒಂದಷ್ಟು ಅಂಕಿ ಸಂಖ್ಯೆಗಳ ಪಬ್ಲಿಕ್ ಡೊಮೇನ್ನಲ್ಲಿದ್ದಾವೆ. ನಿಜ ಹೇಳಬೇಕು ಅಂದರೆ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರ ತನಕ ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ಇ ಡಿ ಅನ್ನೋ ಹೆಸರನ್ನು ನಾವು ಪತ್ರಕರ್ತರು ಕೇಳಿದ್ದು ಕೂಡ ಕಡಿಮೆ. ಎಲ್ಲೋ ಅಪರೂಪಕ್ಕೆ ಇ ಡಿ ಇ ಡಿ ಅನ್ನೋ ಕೇಳ್ತಾ ಇದ್ವಿ. ಅದು ನಂಬರ್ಸು ಅದನ್ನೇ ಹೇಳ್ತಾ ಇದೆ. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರ ತನಕ ಹತ್ತು ವರ್ಷದಲ್ಲಿ ಇ ಡಿ ಮಾಡಿದ ಒಟ್ಟು ರೇಡ್ಗಳು ನೂರ ಹನ್ನೆರಡು. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ತನಕ ಹತ್ತು ವರ್ಷದ ಅವಧಿಯಲ್ಲಿ ಮೂರು ಸಾವಿರದ ನೂರ ಹತ್ತು ರೇಡ್ಗಳನ್ನು ಇಡಿ ಮಾಡಿದೆ. ನೂರ ಹನ್ನೆರಡಲ್ಲಿ ಮೂರು ಸಾವಿರದ ನೂರ ಹತ್ತಲ್ಲಿ ಮೂವತ್ತು ಪಟ್ಟು ಹೆಚ್ಚು. ಹಿಂದಿನ ಹತ್ತು ವರ್ಷಗಳ ಅವಧಿಗೆ ಹೋಲಿಸಿದರೆ ಮೂವತ್ತು ಪಟ್ಟು ಹೆಚ್ಚು ರೇಡ್ಗಳನ್ನು ಇಡಿ ಮಾಡಿದೆ. ಇದು ಅಬ್ಜೆಕ್ಷನ್ ಆಗಬಾರ್ದು ಆ್ಯಕ್ಚುಲಿ. ಇ ಡಿ ಅವ್ರು ಜಾಸ್ತಿ ಕೆಲಸ ಮಾಡ್ತಿದ್ದಾರಪ್ಪ, ಅದನ್ನಂಗೆ ಬೈತೀರಿ ನೀವು ಅಂತ ಅಬ್ಜೆಕ್ಷನ್ ಆಗ್ತಾ ಇರೋದೇನು? ವಿಪಕ್ಷಗಳ ನಾಯಕರ ಟಾರ್ಗೆಟ್ಟು. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರ ತನಕ ಇ ಡಿ ಅವರು ಐದು ಸಾವಿರದ ಮುನ್ನೂರ ನಲವತ್ತಾರು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ, ದುಡ್ಡು ಎಲ್ಲವನ್ನು ಮುಟ್ಟುಗೋಲು ಹಾಕ್ಕೊಂಡಿದ್ರು. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರ ತನಕ ನಂಬರ್ಸ್ ನೋಡಿ, ಕಂಪ್ಯಾರಿಸನ್ ನೋಡಿ. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕು ಐದು ಸಾವಿರದ ಮುನ್ನೂರ ನಲವತ್ತಾರು ಕೋಟಿ ಆದರೆ, ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಒಂದು ಲಕ್ಷ ನಾಲ್ಕು ಸಾವಿರದ ಎಂಟುನೂರ ನಲವತ್ತೈದು ಕೋಟಿ ರೂಪಾಯಿ. ಒಂದು ಲಕ್ಷ ನಾಲ್ಕು ಸಾವಿರದ ಎಂಟುನೂರ ನಲವತ್ತೈದು ಕೋಟಿ ರೂಪಾಯಿ ಇ ಡಿ ಮುಟ್ಟುಗೋಲು ಹಾಕಿಕೊಂಡ ದುಡ್ಡು ಮತ್ತು ಆಸ್ತಿಯ ಒಟ್ಟು ಮೌಲ್ಯ.
ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರ ತನಕ ಇಡಿ ವಿರೋಧ ಪಕ್ಷಗಳ ನಾಯಕರನ್ನ ಎಷ್ಟು ಟಾರ್ಗೆಟ್ ಮಾಡಿತ್ತು, ಈಗ ಎಷ್ಟಾಗ್ತಾ ಇದೆ? ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರ ತನಕ ಯು ಪಿ ಅವಧಿಯಲ್ಲಿ ನೂರು ರೇಡ್ಗಳನ್ನು ಇಡಿ ಮಾಡಿದರೆ ಅದರಲ್ಲಿ ಶೇಕಡ ಐವತ್ನಾಲ್ಕರಷ್ಟು ರೇಡ್ಗಳು ವಿರೋಧ ಪಕ್ಷದವರ ಮೇಲಿದ್ವು, ರಾಜಕೀಯ ವಿರೋಧಿಗಳ ಮೇಲಿತ್ತು. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕದ ಅವಧಿಯಲ್ಲಿ ನೂರು ರೇಡ್ಗಳನ್ನು ಇಡಿ ಮಾಡಿದ್ರೆ ತೊಂಬತ್ತೈದು ರೇಡ್ಗಳು ರಾಜಕೀಯ ವಿರೋಧಿಗಳ ಮೇಲಿರ್ತವೆ. ಇದು ಪಬ್ಲಿಕ್ ಡೊಮೇನ್ನಲ್ಲಿರುವಂಥ ಅಂಕಿ ಸಂಖ್ಯೆ. ಇಡಿಯ ರೀತಿಯಲ್ಲಿ ಸಿ ಬಿ ಐನವರು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರ ತನಕ ಸಿ ಬಿ ಐನವರು ನೂರು ರೇಡ್ ಮಾಡಿದ್ರೆ, ನೂರು ದಾಳಿಗಳನ್ನು ಮಾಡಿದ್ರೆ, ಯು ಪಿ ಅವಧಿಯಲ್ಲಿ, ಇದು ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಯಾಗಿದ್ದ ಅವಧಿಯಲ್ಲಿ ನೂರಕ್ಕೆ ಅರವತ್ತು ರೇಡ್ಗಳು, ದಾಳಿಗಳು ವಿರೋಧ ಪಕ್ಷಗಳವರ ಮೇಲಾಗಿರ್ತಾ ಇದ್ವು. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಶೇಕಡ ತೊಂಬತ್ತೈದರಷ್ಟು ರೇಡ್ಗಳು ವಿರೋಧ ಪಕ್ಷದವರ ಮೇಲಾಗ್ತಾ ಇದೆ. ಅಂದರೆ ಇಡಿ ದಾಳಿಯ ಒಟ್ಟು ದಾಳಿಯ ಸಂಖ್ಯೆನೇ ಇಪ್ಪತ್ತೇಳು ಪಟ್ಟು ಜಾಸ್ತಿ ಆಗಿದೆ ನರೇಂದ್ರ ಮೋದಿಯವರ ಕಾಲದಲ್ಲಿ, ಇಪ್ಪತ್ತೇಳು ಪಟ್ಟು. ಇಡಿ ಅವರು ಜಾಸ್ತಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಆಕ್ಷೇಪಕ್ಕೆ ಕಾರಣ ಅಲ್ಲ, ಅತಿ ಹೆಚ್ಚಿನ ದಾಳಿಗಳನ್ನು ವಿಪಕ್ಷದವರ ಮೇಲೆ ಮಾಡ್ತಿದ್ದಾರೆ ಅಂತ. ಇದೇ ವಿಷಯದ ಬಗ್ಗೆ ಇವತ್ತು ಚರ್ಚೆ ಮಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ಛಲವಾದಿ ನಾರಾಯಣ ಸ್ವಾಮಿ ಅವರು ಬಿಜೆಪಿಯಿಂದ, ನಾಗರಾಜ್ ಯಾದವ್ ಅವರು ಕಾಂಗ್ರೆಸ್ಸಿಂದ, ಲಕ್ಷ್ಮೀಕಾಂತ್ ರಾಮ್ ಆಮ್ ಆದ್ಮಿ ಪಕ್ಷದಿಂದ ಇದ್ದಾರೆ. ಮೂರು ಜನರು ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಶಾಂತಿಂದನೇ ಚರ್ಚೆ ಶುರು ಮಾಡ್ತೀನಿ. ಪ್ರಶಾಂತ್, ನಿನ್ನೆ ತಾನೇ ನಾವು ಒಂದು ವಿಷಯ ಮಾತಾಡ್ತಾ ಇದ್ವಿ. ಲಂಡನ್ನಿನ ಪತ್ರಿಕೆಯೊಂದು ನರೇಂದ್ರ ಮೋದಿ ಅವರ ಬಗ್ಗೆ ಬರೆದಂಥ ಆರ್ಟಿಕಲ್. ಇಡೀ ಜಗತ್ತಿನಲ್ಲಿ ಆಯಾ ದೇಶಗಳಲ್ಲಿ ಆಯಾ ದೇಶದ ವಿದ್ಯಾವಂತ ಸಮುದಾಯ ಜನಪ್ರಿಯ ನಾಯಕನ ವಿರುದ್ಧ ಇದ್ದರೆ, ಭಾರತದಲ್ಲಿ ವಿದ್ಯಾವಂತ ಸಮೂಹ ಜನಪ್ರಿಯ ನಾಯಕರಾದ ನರೇಂದ್ರ ಮೋದಿಯವರ ಪರವಾಗಿದೆ. ಇದೊಂದು ಉಲ್ಟಾ ಟ್ರೆಂಡ್ ನೋಡ್ತಾ ಇದ್ದೀವಿ ಭಾರತದಲ್ಲಿ ಅಂತ ಲಂಡನ್ನಿನ ಒಂದು ಪತ್ರಿಕೆ ಹೇಳುತ್ತೆ. ಅದೇ ಪತ್ರಿಕೆಯಲ್ಲಿ ಅದೇ ಆರ್ಟಿಕಲ್ನಲ್ಲಿ ಅಲರ್ಟ್ ಮಾಡ್ತಾರೆ, ಕೇಜ್ರಿವಾಲ್ರಂಥವರ ಬಂಧನ ನರೇಂದ್ರ ಮೋದಿಯವರ ಬಗೆಗಿನ ಅಭಿಪ್ರಾಯವನ್ನು ಈ ಜನಸಮೂಹದಲ್ಲಿ ಬದಲಿಸಬಹುದು ಅಂತ.
ನೋಡಿ ಅಜಿತ್, ನನಗನ್ಸುತ್ತೆ ಕೆಲ ಹತ್ತು ವರ್ಷಗಳಲ್ಲಿ ವಿದ್ಯಾವಂತರು ಸರ್ಕಾರದ ವಿರುದ್ಧ ಇರ್ತಾರೆ, ಇನ್ನೂ ಹತ್ತು ವರ್ಷಗಳಲ್ಲಿ ವಿದ್ಯಾ ಕೆಲ ವಿದ್ಯಾವಂತರು ಅಂದರೆ ಬಿ ಜೆ ಪಿ ಕಾಂಗ್ರೆಸ್ಸಿನ ವೋಟ್ ಬ್ಯಾಂಕನ್ನು ನೋಡಿದಾಗ ಅದನ್ನು ನೀವು ಡಿಸ್ಟಿಂಕ್ಷನ್ ಮಾಡ್ತಕ್ಕಂಥ ರೀತಿ ಬೇರೆ. ಆದರೆ ಇದರಲ್ಲಿ ಎರಡು ಸ್ಪಷ್ಟವಾಗಿರ್ತಕ್ಕಂಥ ಅಭಿಪ್ರಾಯಗಳಿವೆ. ಈಗ ನೈಂಟಿ ಫೈವ್ ಪರ್ಸೆಂಟ್ ಅಪೋಸಿಷನ್ ಮೇಲೆ ಇಡಿ ರೇಡ್ ಮಾಡ್ತಾ ಇದೆ.
ಹದಿನಾಲ್ಕು ಅಪೋಸಿಷನ್ ಬ್ಲಾಕ್ಗಳು ಕಳೆದ ವರ್ಷ ಈ ವಿಷಯದಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗಿದ್ವು.
ಎಸ್,
ಯಾವುದೇ ಒಂದು ಏಜೆನ್ಸಿಯನ್ನು ಯಾವುದೇ ಕೋರ್ಟ್ಗಳು ಇಲ್ಲ ನೀವು ಪ್ರೋಬ್ ಮಾಡಬೇಡಿ ಅಂತಕ್ಕಂಥದ್ದನ್ನ ಹೇಳೋಕ್ಕಾಗಲ್ಲ. ಹೀಗಾಗಿ ಇವತ್ತು ಅರವಿಂದ್ ಕೇಜ್ರಿವಾಲ್ ಇರ್ಬೋದು, ಹೇಮಂತ್ ಸೊರೇನ್ ಇರ್ಬೋದು, ಬೇರೆ ಬೇರೆ ಪಕ್ಷಗಳ ನಾಯಕರು ಆ ಏಜೆನ್ಸಿಯ ಪ್ರೋಬ್ಗೆ ಸಹಕರಿಸಲೇಬೇಕಾಗತ್ತೆ. ಅದು ಒಂದು ಭಾಗ.
ಹೌದು ಹೌದು,
ಅಂದರೆ ಈಗ ಅರವಿಂದ್ ಕೇಜ್ರಿವಾಲ್ ಒಂಬತ್ತು ಸಮನ್ಸನ್ನು ಕೊಟ್ಟಾಗ ನೀವು ನಾನು ಭಾಳ ಪ್ರಾಮಾಣಿಕ, ನನಗೆ ಸಮನ್ಸನ್ನು ಕೊಡಬೇಡಿ, ನನ್ನನ್ನು ತನಿಖೆಗೊಳಪಡಿಸಬೇಡಿ ಅನ್ನೋದನ್ನು ಯಾರೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೀವು ಕಾನೂನಿನ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು. ಎರಡು ಸಾವಿರದ ಹನ್ನೊಂದರಲ್ಲಿ ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ನ ಬೇಡಿಕೆ ಏನಿತ್ತು, ಜನ್ ಲೋಕ್ಪಾಲ್ ಬರಲಿ, ಜನ್ ಲೋಕ್ಪಾಲ್ ಎಲ್ಲರ ಮೇಲೆ ತನಿಖೆಯನ್ನು ನಡೆಸಲಿ ಅಂತಕ್ಕಂಥ ಬೇಡಿಕೆ ಇತ್ತು. ಹೀಗಾಗಿ ಕೇಜ್ರಿವಾಲ್ ಇರಲಿ, ಸೊರೇನ್ ಇರಲಿ, ಎಕ್ಸ್ ವೈ ಝೆಡ್ ಇರಲಿ, ಪ್ರೋಬನ್ನು ಎದುರಿಸಬೇಕು, ಸಹಕರಿಸಬೇಕು, ಕಾನೂನಿನ ಪ್ರಕ್ರಿಯೆಯನ್ನು ಮುಗಿಸ್ಬೇಕು.
ಎದುರಿಸ್ಬೇಕು. ಹೌದು,
ಅದು ಒಂದು ಭಾಗ, ನೋಡುವ ಒಂದು ಭಾಗ. ಆದರೆ ಅದರ ಅರ್ಥ ಪದೇ ಪದೇ ವಿಪಕ್ಷಗಳ ನಾಯಕರನ್ನೇ ಟಾರ್ಗೆಟ್ ಮಾಡಿ ಏಜೆನ್ಸಿಗಳು ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥದ್ದು ಈಗ ಆರ್ಗ್ಯುಮೆಂಟ್ ಮಾಡಬೇಕಾದ ಅವಶ್ಯಕತೆಯಾಗಿ ಉಳಿದಿಲ್ಲ.
ನಂಬರ್ಸೇ ಇದೆ.
No, it has become obvious. ಅದು ಎಲ್ರಿಗೂ ಗೊತ್ತಿದೆ ಇವತ್ತು. ಇಲ್ಲಪ್ಪ, ಚುನಾವಣೆ ಘೋಷಣೆ ಆದ ಕೆಲ ದಿನಗಳಲ್ಲಿ ದಿಲ್ಲಿ ಮುಖ್ಯಮಂತ್ರಿಯನ್ನು ಬಂಧಿಸಲಾಯಿತು. ಚುನಾವಣೆ ಘೋಷಣೆಗಿಂತ ಮುಂಚೆ ಕೆಲ ಹಿಂದೆಗಡೆ ಜಾರ್ಖಂಡ್ನ ಮುಖ್ಯಮಂತ್ರಿಯನ್ನು ಬದಲಾಯಿಸ್ತಾ ಇತ್ತು. ಜನ ಕೇಳುವ ಪ್ರಶ್ನೆ ಅಥವಾ ಪತ್ರಕರ್ತರಾಗಿ ನಾವು ಕೇಳುವ ಪ್ರಶ್ನೆ, ನೀವು ಇವರನ್ನು ತನಿಖೆಗೊಳಿಸಬೇಡಿ, ಎಕ್ಸ್ ವೈ ಜೆಡ್ ಅನ್ನು ತನಿಖೆಗೊಳಿಸಬೇಡಿ ಅಂತ ನಾವು ಹೇಳೋಕ್ಕಾಗಲ್ಲ,
ವಿಪಕ್ಷದಲ್ಲಿದ್ದಾರೆ ಅನ್ನುವಂಥದ್ದು ಅವ್ರಿಗೆ ಯಾವ ಇಮ್ಯುನಿಟಿನೂ ಕೊಡೋದಿಲ್ಲ.
ಕೊಡಲ್ಲ.
ಹಾಂ,
ಆದರೆ ನಾವು ಕೇಳಬಹುದಾದ, ಕೇಳಬೇಕಾದ ಪ್ರಶ್ನೆ ಬರೀ ಅವರೇ ಯಾಕೆ?
ಎಸ್,
ಈಗ ದಿಲ್ಲಿ ಲಿಕ್ಕರ್ ಸ್ಕ್ಯಾಮನ್ನು ನೀವು ತನಿಖೆಗೊಳಿಸಬೇಡಿ, ಅದು ಸರಿಯಲ್ಲ ಅಂತಕ್ಕಂಥದ್ದನ್ನು ಯಾರೂ ಕೇಳ್ತಾ ಇಲ್ಲ. ಆದರೆ ಬರೀ ಅವರಷ್ಟೇ ಯಾಕೆ ಕಾಣ್ತಾರೆ? ನಿಮ್ಮ ಸರ್ಕಾರಗಳಿವೆ, ಅನೇಕ ಮಂತ್ರಿಗಳಿದ್ದಾರೆ. ನಾನು ಅವತ್ತು ನಾವು ಮೊನ್ನೆ ಕೂಡ ಚರ್ಚೆ ಮಾಡುವಾಗ ಹೇಳಿದ್ವಿ, ಇಲ್ಲಿನ ಒಬ್ಬ ಶಾಸಕನ ಮಗನ ಹತ್ರನ ಎಂಟು ಕೋಟಿ ರೂಪಾಯಿ ದೊರೀತು ಲೋಕಾಯುಕ್ತರಿಗೆ. ಅದು ಮನಿ ಲಾಂಡ್ರಿಂಗ್ ಅಲ್ವಾ? ಎಂಟು ಕೋಟಿ ಎಲ್ಲಿಂದ ಬಂದಿತ್ತು? ಅದರಲ್ಲಿ ಇಡೀ ಕೇಸ್ಗಳನ್ನು ದಾಖಲಿಸ್ಲಿಕ್ಕೆ ಸಾಧ್ಯ ಇಲ್ವಾ? ಹೀಗೆ ಅನೇಕ ರಾಜಕಾರಣಿಗಳ ಬಳಿ, ಬಿ ಜೆ ಪಿ ರಾಜಕಾರಣಿಗಳ ಬಳಿ ಕೂಡ ಹಣ ದೊರಕುತ್ತಲ್ವ? ಅಲ್ಲಿ ಸಿ ಬಿ ಐ ಬರೋಲ್ಲ, ಅಲ್ಲಿ ಡಿಸ್ಪ್ರಪೋರ್ಷನೇಟ್ ಅಸೆಟ್ಸ್ ಕೇಸ್ ಬರೋಲ್ಲ. ಈಗ ಡಿ ಕೆ ಶಿವಕುಮಾರ್ ಮೇಲೆ ಬರೀ ಡಿಸ್ಪ್ರಪೋರ್ಷನೇಟ್ ಅಸೆಟ್ಸ್ ಕೇಸ್ ಯಾಕೆ? ನಾನು ಮೇಲ್ನೋಟಕ್ಕೆ ರಾಜಕಾರಣಿಗಳ ಆಸ್ತಿ ದ್ವಿಗುಣ ತ್ರಿಗುಣ ಹತ್ತತ್ತು ಪಟ್ಟು ಜಂಪ್ ಆಗಿದೆ.
ಎಷ್ಟೆಷ್ಟು
ಒಬ್ಬರು ಶಾಸಕನಾದ ತಕ್ಷಣ ಆತನ ಆಸ್ತಿ ಅಷ್ಟು ಜಂಪ್ ಆಗ್ತಾಯಿದೆ. ಅಲ್ಲಿ ನಿಮಗೆ ಡಿ ಎ ಕೇಸ್ ಕಾಣಲ್ಲ. ನಾನು ಡಿ ಕೆ ಶಿವಕುಮಾರ್ ಮೇಲೆ ಡಿ ಎ ಕೇಸ್ ಹಾಕಬೇಡಿ ಅಂತ ಹೇಳಲ್ಲ, ನಾನು ಯಾರ ಮೇಲೂ ಹಾಕಬೇಡಿ ಅನ್ನುವ ಪ ಅಭಿಪ್ರಾಯದವನಲ್ಲ.
ಕರೆಕ್ಟ್.
ಆದರೆ ಅವರ ಮೇಲೆ ಯಾಕೆ ಅಷ್ಟೇ ಹಾಕ್ತೀರಿ?
This is a valid question.
Yes,
ನಿಮ್ಗೆ ಅನೇಕ ಕರ್ನಾಟಕದಲ್ಲಿ ಸರ್ಕಾರ ಇದ್ದಾಗ ಅನೇಕ ಪ್ರಕರಣಗಳು ಬಂದವು, ಮಹಾರಾಷ್ಟ್ರದಲ್ಲಿ ಅನೇಕ ಪ್ರಕರಣಗಳು ಬಂದವು, ಬೇರೆ ಬೇರೆ ರಾಜ್ಯಗಳಲ್ಲಿ ಪ್ರಕರಣಗಳು ಬಂದವು. ಅವ್ರ ಮೇಲೆ ಯಾವುದೇ ಕ್ರಮ ತೆಗೆದುಕೊಳ್ಳಲ್ಲ. I T ಚುನಾವಣೆಯ ಸಂದರ್ಭದಲ್ಲಿ ಭಾಳ ಆಬ್ವಿಯಸ್ ಆಗಿ ನಡೀತಾ ಇದೆ. I T ಚುನಾವಣೆಯ ಸಂದರ್ಭದಲ್ಲಿ ಯಾರು ದುಡ್ಡನ್ನು ಹಿಡಿಯಲಿಕ್ಕೆ ಹೋಗುತ್ತೆ ಅಂತಕ್ಕಂಥದ್ದು ಇದು ಪ್ರಜಾಪ್ರಭುತ್ವದ ದೃಷ್ಟಿಯಿಂದ ಒಳ್ಳೆಯದಲ್ಲ ಅಂತ ನನಗನ್ಸುತ್ತೆ. ಯಾಕಂದರೆ ಅಧಿಕಾರಗಳು, ಕುರ್ಚಿಗಳು ಬದಲಾಗ್ತಾ ಇರ್ತವೆ. ನೀವು ಇವತ್ತು ಮಾಡಿದರೆ ನಾಳೆ ಬಂದವರು ಹತ್ತು ಪಟ್ಟು ಮಾಡ್ತಾರೆ, ಆಚೆ ನಾಡ್ದು ಹಾಂ
ಅಲ್ಲ ಈಗ ಆಗ್ತಾ ಇರೋದು ಅದೇ ಅಲ್ವಾ? ಕಾಂಗ್ರೆಸ್ನವ್ರು ಇದ್ದಾಗ ಏನು ಮಾಡಿದ್ರು ಅದ್ರ ಹತ್ತು ಪಟ್ಟನ್ನು ಇವ್ರು ಮಾಡ್ತಾ ಇದ್ದಾರೆ, ನೂರು ಪಟ್ಟಾಗತ್ತೆ.
ನೆಕ್ಸ್ಟ್ ಬಂದವರು ನೂರು ಪಟ್ಟು ಮಾಡ್ತಾರೆ. ಹೀಗಾಗಿ ನನಗೆ ಅಂದರೆ ಕೆಲ ವಿಷಯಗಳನ್ನು ಡಿಸ್ಟಿಂಕ್ಷನ್. ಈಗ ಅರವಿಂದ್ ಕೇಜ್ರಿವಾಲ್ ಅವ್ರ ಮನೆಯವ್ರು ಹೇಳ್ಬಿಟ್ರು ಅವ್ರು ಭಾಳ ಪ್ರಾಮಾಣಿಕ ಇದ್ದಾರೆ, ದೇಶಭಕ್ತರಿದ್ದಾರೆ, ಆ ಕಾರಣಕ್ಕೆ ಮುಖ್ಯಮಂತ್ರಿಯಾಗಿ ಅವ್ರಿಗೆ ಜೈಲಿನಲ್ಲಿ ಕೂತ್ಕೊಂಡು ಅಧಿಕಾರ ನಡೆಸ್ ಸಂವಿಧಾನದಲ್ಲಿ ಇಲ್ಲದೆ ಇರ್ಬೋದು, ಅದರ ನೈತಿಕತೆ ಅಂತ. ನಾಳೆ ಅರವಿಂದ್ ಕೇಜ್ರಿವಾಲ್ ಇದ್ದಾರೆ ರೀ, ನಾಳೆ ಇನ್ಯಾವುದೋ ಪರಿಸ್ಥಿತಿಯಲ್ಲಿ ಒಂದು ಐವತ್ತು ಶಾಸಕರನ್ನು ಕೊಂಡು ಒಬ್ಬ ಮುಖ್ಯಮಂತ್ರಿ ಆಗ್ತಾನೆ, ಆತನನ್ನು ನೀವು ಜೈಲ್ಗೆ ಒಯ್ದು ಹಾಕ್ತೀರಿ. ಯಾವುದೇ ಪಾರ್ಟಿಯವನು ಅವನೇನು ಹೇಳ್ತಾನೆ, ಈಗ ಮಧು ಕೋಡ ಥರದವ್ನು ಯಾವನೊಬ್ಬನು ಬಂದಪ್ಪ ಪಕ್ಷೇತರ ಶಾಸಕ ಮುಖ್ಯಮಂತ್ರಿ ಆದವನು, ಅವನೇನು ಹೇಳ್ತಾನೆ, ಅರೆ ಅರವಿಂದ್ ಕೇಜ್ರಿವಾಲ್ ರಾಜೀನಾಮೆ ಕೊಡಲಿಲ್ಲ ರೀ, ನಾನ್ಯಾಕೆ ರಾಜೀನಾಮೆ ಕೊಡ್ಬೇಕು, ನಾನು ಜೈಲಲ್ಲೇ ಇದ್ದ ಐದು ವರ್ಷ ಅಧಿಕಾರ ನಡೆಸ್ತೀನಿ ಅಂತ ಹೇಳ್ತಾರೆ.
ಹ್ಞೂ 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 ನಾನೇ ಕೊಡಲಿ.
ನೈತಿಕತೆ, ಪರಿಪಾಠ, ಪ್ರೆಸಿಡೆನ್ಸು ಇದು ರಾಜಕಾರಣದಲ್ಲಿ, ಸಾರ್ವಜನಿಕ ಜೀವನದಲ್ಲಿ ಮುಖ್ಯ ಆಗಿರುತ್ತೆ. ಈ ಎರಡೂ ಕಡೆಯ ಆರ್ಗ್ಯುಮೆಂಟ್ ಏನಿದೆ ಅಲ್ಲ, ನಮ್ಮ ಮೇಲೆ ಹಾಕಬೇಡಿ, ನಾವು ದೇಶಭಕ್ತರು, ಕೇಸ್ಗಳಾದಾಗ ಅದನ್ನು ಎದುರಿಸ್ಬೇಕು, ಸಮನ್ಸ್ ಬಂದಾಗ ಹೋಗಿ ಬೆ ಪಾಲ್ಗೊಳ್ಬೇಕು, ಅದರಲ್ಲಿ ಸಹಕರಿಸ್ಬೇಕು. ಆದರೆ ಅದರ ಅರ್ಥ ಬರೀ ವಿಪಕ್ಷಗಳನ್ನೇ ಟಾರ್ಗೆಟ್ ಮಾಡಬೇಕು. ನಾನು ಯಾರಿಗೋ ಒಬ್ಬರಿಗೆ ಸಾಲ ಕೊಟ್ಟಿರ್ತೀನಿ, ನನ್ನ ನನಗೆ ಅನ್ಸೋದು ಹೇಳ್ತೀನಿ, ನಾನು ಯಾರಿಗೋ ಒಬ್ಬಂಗೆ ಸಾಲ ಕೊಟ್ಟಿರ್ತೀನಿ, ಆತನ ಮನೆಯಲ್ಲೊಂದು ಮದುವೆ ನಡೀತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮದುವೆ ದಿನ ಬೆಳಿಗ್ಗೆ ನಾನು ಕೊಡಪ್ಪ ಹತ್ತು ಸಾವಿರ ತಂದರೆ ಏನಿರುತ್ತೆ, ಏನ ಏನಾಗುತ್ತೆ? ಚುನಾವಣೆ ಅನ್ನೋದು ಚ ಪೊಲಿಟಿಕಲ್ ಪಾರ್ಟಿಗಳ ಪಾಲಿಗೆ ಮದುವೆ ಇದ್ದಂಗೆ.
ಎಸ್,
ನೀವು I T ಕೇಸನ್ನು ಸ ಕಾಂಗ್ರೆಸ್ ಮೇಲೆ ಹಾಕ್ತೀರಿ, ಇಷ್ಟು ವರ್ಷ ಏನು ಮಾಡ್ತಾಯಿದ್ರಿ ನೀವು? E D K E D ಪ್ರಕರಣದಲ್ಲಿ ಅರವಿಂದ್ ಕೇಜ್ರಿವಾಲ್ರನ್ನು ಬಂಧಿಸ್ತೀರಿ, ಚುನಾವಣೆಯ ಹೊಸ್ತಿಲಲ್ಲೇ ಯಾಕೆ ಬಂಧಿಸ್ತೀರಿ? It's obvious reasons. ಇದರಲ್ಲೇನು ಭಾಳ ರಾಕೆಟ್ ಸೈನ್ಸ್ ಅಥವಾ ನಾಗರಾಜ್ ಯಾದವ್ ವಾದ ಮಾಡಬೇಕು ಅಂತೇನಿಲ್ಲ ಇದರಲ್ಲಿ. ಇದು ವಾದ ಪ್ರತಿಯೊಬ್ಬ ಮನುಷ್ಯ ರಾಜಕೀಯ ಗೊತ್ತಿರತಕ್ಕಂಥವನಿಗೂ ಅರ್ಥ ಆಗುತ್ತೆ ಏನು ನಡೀತಾ ಇದೆ ಅಂತಕ್ಕಂಥ.
ಚಲೋ ದೇವ್ರೆ, ರಾಚ್ತಾ ಇದೆ ಕಣ್ಣಿಗೆ, ವಿಪಕ್ಷಗಳನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ.
ಈಗ
ನೀವು ಟಾರ್ಗೆಟ್ ಮಾಡ್ತಾ ಇರೋದು ಕಾನೂನಿಗೆ ವಿರುದ್ಧವಾ ಅಂದ್ರೆ ಇಲ್ಲ, ಕಾನೂನು ಪ್ರಕಾರನೇ ಆಗ್ತಾ ಇದೆ, ಆದರೆ ಹಾಕ್ ಆಗ್ತಾ ಇರೋದು which hunting ಅಂತ.
ಈಗ ಆಗ್ತಾ ಇದೆ ಈ ರೀತಿ ಜನ ಸಿಕ್ಕಾಕ್ಕೊಳ್ತಿದ್ದಾರೆ ಅಂತಂದರೆ ಕದ್ದವ್ರು ಯಾರು ಮತ್ತು ಈಗ ಅದನ್ನು ಕ್ಲೀನ್ ಮಾಡ್ತಾ ಇರ್ತಕ್ಕಂಥವ್ರು ಯಾರು ಅಂತೇಳಿ ಪ್ರಜೆಗಳಿಗೆ ಗೊತ್ತಾಗ್ತಾ ಇದೆ.
ಹ್ಞೂ
ಈಗ ಹೇಳ್ತಾರೆ ಸಿಕ್ಕಾಕೊಂಡವರೆಲ್ಲರೂ ಕೂಡ ಯಾರೂ ನಾನು ಕದ್ದೆ ಅಂತ ಹೇಳೋದಿಲ್ಲ, ನಾವು ಲಾ ವೈಲೇಟ್ ಮಾಡಿದ್ದೀವಿ ಹೇಳೋದಿಲ್ಲ. ಓಕೆ, ಜೈಲಿಗೆ ಹೋಗಿದ್ದಾರೆ. ಬಿ ಜೆ ಪಿ ಜೈಲಿಗೆ ಕಳಿಸ್ಲಿಲ್ವಲ್ಲ, ಕಾನೂನು ಕಳಿಸಿರೋದು. ಕೋರ್ಟ್ಗೆ ಹೋಗಿದ್ದೀರಲ್ಲ, ಕೋರ್ಟ್ ತಡಿಬೋದಾಗಿತ್ತಲ್ಲ ಅದನ್ನು. ಹುರುಳಿಲ್ಲ ಅಂದರೆ,
ಅದಕ್ಕೆ ನಾನು ಹೇಳಿದೆ ರೀ, ಇದು ಕಾನೂನಿಗೆ ವಿರುದ್ಧವಾ ಅಲ್ಲ, ಕಾನೂನುಬದ್ಧವಾಗಿ ಆಗ್ತಾ ಇರೋದು.
ಅಲ್ಲ ಹುರುಳಿಲ್ಲ ಅಂದರೆ ಇಲ್ಲ. ಹಾಂ
ಕೋರ್ಟ್ ಯಾವಾಗ ಇಂಟರ್ಫಿಯರ್ ಆಗುತ್ತೆ ಅಂದರೆ ಯಾರೋ ಒಬ್ಬರು ನೀವು ಕರ್ಕೊಂಬಂದು ಅರೆಸ್ಟ್ ಮಾಡಿ ಮುಂದೆ ನಿಲ್ಲಿಸಿದಾಗ ಅಲ್ಲಿ ಕೋರ್ಟಿನ ವ್ಯಾಪ್ತಿ ಬರೋದು.
ಹೌದು,
ನೀವು ಕರ್ಕೊಂಡು ಕೋರ್ಟ್ ಮುಂದೆ ನಿಲ್ಲಿಸ್ತಾ ಇದ್ದೀರಿ, ನಮ್ಮ ಹತ್ರ ಇಂತಿಂಥ ದಾಖಲೆಗಳಿದೆ ಅಂತ ತೋರಿಸ್ತಾ ಇದ್ದೀರಿ, ಕೋರ್ಟ್ ಕಳಿಸ್ರಿ ಅವ್ರನ್ನ ಜೈಲಿಗೆ ಅಂತಿದೆ.
ಆಯಿತು, yo your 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 correct. ಒಂಬತ್ತು ಬಾರಿ ಇದುವರೆಗೆ ನೋಟಿಸ್ ಕೊಟ್ಟಾಗ ಉತ್ತರ ಯಾಕಿಲ್ಲ ನಿಮ್ಮದು? ಅರೆಸ್ಟ್ ಮಾಡೋವರಿಗೆ ನೀವ್ಯಾಕೆ ತಪ್ಪಿಸ್ಕೊಂಡ್ರಿ? ಇತಿ ಮಿತಿ ಇರಬೇಕಲ್ಲ ಪ್ರತಿ ವ್ಯಕ್ತಿಗೆ. ಕಾನೂನು ಚೌಕಟ್ಟಿನ ವಿಚಾರ ಬಂದಾಗ, ಪ್ರಶ್ನೆ ಮಾಡಿದಾಗ ಪಬ್ಲಿಕ್ ಸರ್ವೆಂಟ್ ಆಗಿರ್ತಕ್ಕಂಥವರು ಸಾಂದರ್ಭಿಕವಾದ ಉತ್ತರವನ್ನು ಕೊಡಲೇಬೇಕಾಗುತ್ತೆ. ಯಾಕೆ ಟಾರ್ಗೆಟ್ಟು? ಅಪೋಸಿಷನ್ನರೇ ಯಾಕೆ ಟಾರ್ಗೆಟ್ಟು? ನೀವು ತೋರಿಸಿದ್ರಿ,
ಹ್ಞೂ ಶೇಕಡ ತೊಂಬತ್ತೈದರಷ್ಟು ರೇಡ್ಗಳು ಅಪೋಸಿಷನ್ ಪಾರ್ಟಿ.
ಶೇ ರೇಟ್ಗಳಾಗಿದೆ.
ಹೌದು,
ಹೌದು, ಮೊದಲು ರೇಟ್ಗಳು ಕಡಿಮೆ. ಇಡೀ ಏನಕ್ಕಿರಬೇಕು? ಆಫೀಸಲ್ಲಿ ಹೋಗಿ ಕೂತ್ಕೊಂಡು ನಿದ್ದೆ ಮಾಡೋಕ್ಕೆ ಸಂಬಳ ಕೊಡಬೇಕಾ? ಅವ್ರ ಕೆಲಸ ಅವ್ರು ಮಾಡಬೇಕು. ಯಾವ್ಯಾವ ಸಂದರ್ಭದಲ್ಲಿ ಮಾಡಬೇಕು? ಚುನಾವಣೆ ಸಂದರ್ಭಗಳಲ್ಲಿ ಅಥವಾ ಹಿಂದೆ ಮುಂದೆ ಈ ಹಣದ ವಹಿವಾಟು ಪ್ರಾರಂಭ ಆಗುತ್ತೆ.
ಓಕೆ,
ಅಂಥ ಟೈಮ್ನಲ್ಲಿ ಅವು ಸಿಕ್ಕಾಕೊಳ್ತವೆ. ಸಿಕ್ಕಾಕೊಂಡಾಗ ಅವರನ್ನು ಹಿಡಿಬೇಕಾಗತ್ತೆ.
ಹ್ಞೂ
ಇಲ್ಲಂತಂದ್ರೆ ಅವ್ರ ಕೆಲಸ ಏನು? ನೀವು ತೋರಿಸಿದ್ರಿ ಇನ್ನು ನೂರ ಹನ್ನೆರಡು ರೇಡು ಹದಿನಾಲ್ಕರವರೆಗೆ, ಮೂರು ಸಾವಿರದ ನೂರ ಹತ್ತು ರೇಡು ಹದಿನಾಲ್ಕರಿಂದ ಇಪ್ಪತ್ತ್ಮೂರರವರೆಗೆ.
ಹೌದು,
ಅಂದಮೇಲೆ ಕುಳಗಳು ಬಹಳ ಜನರು ಇದ್ರಲ್ಲ, ನೀವು ಅವ್ರನ್ನೆಲ್ಲ ಬಿಟ್ಟಿದ್ರಿ. ಮೋದಿಯವರು ಬಂದು ಈಗ ಬಲಿಯಾಗ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅದಾದ ನಂತರ ನೀವು ಹೇಳಿದ್ರಿ, ಈಗ ನೀವನ್ನು ಕೇಳಬಹುದು, ಹಾಗಿದ್ರೆ ಬಿ ಜೆ ಪಿಯಲ್ಲಿ ಯಾರೂ ಇಲ್ವಾ ಅಂತ ಕೇಳಿ ಕೇಳಿ ಹೋರಾಟ ಮಾಡಿ, ಇಂಥವ್ರನ್ನ ಯಾಕೆ ಬಿಟ್ಟಿದ್ದೀರಿ ಅಂತ ಪ್ರಶ್ನೆ ಮಾಡಿ. ನಿಮ್ಮ ಹತ್ರ ದಾಖಲೆಗಳಿದ್ರೆ. ನಾವು ಇರುವಾಗ ಹದಿನಾಲ್ಕರವರೆಗೆ ಸುಮಾರು ಜನರ ವಿರುದ್ಧ ಹೋರಾಟ ಮಾಡಿದ್ವಿ. ಇಡೀ ದೇಶ ನೋಡ್ತು. ರಾಜ ಅವರು ಜೈಲಿಗೆ ಹೋದ್ರು, ಕನಿಮೋಳಿ ಜೈಲಿಗೆ ಹೋದ್ರು, ಸುರೇಶ್ ಕಲ್ಮಾಡಿ ಯಾಕೆ ಬಂತು ಅದೆಲ್ಲನೂ?
ಚಲೋ ದೇವ್ರೆ.
ನಾವು ಹೋರಾಟ ಮಾಡಿದ್ವಿ ಅದನ್ನೆಲ್ಲ ಇಟ್ಕೊಂಡು. ಆದ್ರಿಂದ ನೀವು ಅನಿವಾರ್ಯವಾಗಿ ಅವ್ರನ್ನ ಜೈಲಿಗೆ ಕಳಿಸ್ಲೇಬೇಕಾಯ್ತು, ಸಿಕ್ಕಾಕೊಂಡ್ರು ನೇರವಾಗಿ. ಆದ್ದರಿಂದ ಇವತ್ತಿನ ದಿವಸ ಟಾರ್ಗೆಟ್ಟು ಯಾರೂ ಅಲ್ಲ, ಯಾವ ಕುಳ ತನ್ನ ಆಸ್ತಿಗಳನ್ನು ಹೆಚ್ಚು ಮಾಡ್ಕೊಂಡು ನೋಡಿ, ಯಾರೇ ಆಗಲಿ ಹತ್ತು ಹತ್ತು ಕೋಟಿಗಿಂತ ಹೆಚ್ಚು ಆದಾಯವನ್ನು ಘೋಷಣೆ ಮಾಡಿಕೊಂಡವ್ರ ಬಗ್ಗೆ ಯಾವಾಗಲೂ ಸರ್ಕಾರಗಳಿಗೆ ಗಮನ ಇರ್ತದೆ, ಆ ಡಿಪಾರ್ಟ್ಮೆಂಟ್ಗಳಿಗೆ.
ಪ್ರಶಾಂತ್ ಕೇಳಿದ್ರಲ್ಲ, ಹಾಗಿದ್ರೆ ವಿಧಾನಸಭಾ ಎಲೆಕ್ಷನ್ಗಿಂತ ಮುಂಚೆ ಏಳು ಕೋಟಿ ನಿಮ್ಮ ಶಾಸಕರ ಮನೇಲಿ ಸಿಗಲಿಲ್ವಾ?
ನೋಡಿ, ಅಲ್ಲ ಅಲ್ಲ ಅದು ಅದನ್ನು ನೀವು ಕೊಡ್ಬೋದು, ಹೋರಾಟ ಮಾಡಿ, ನೀವು ಕೇಳಿ, ಅದನ್ನು ಕೇಳಿ, ನಮ್ಮದು ತಪ್ಪಿಲ್ಲ.
ಯಾಕೆ ಬರಲಿಲ್ಲ ಇಡಿ? ಈಗ ಡಿ ಕೆ ಶಿವಕುಮಾರ್ ಮೇಲೆ ಡಿಸ್ಪ್ರಪೋರ್ಷನೇಟ್ ಅಸೆಟ್ ಕೇಸ್ ಆಗಿದ್ಯಾಕೆ?
ಈಗ ಅವರ ಹಣ ಸಿಕ್ ಈಗ ಈಗ ಅವ ಅವರ ಅವರ ಮನೆಯಲ್ಲಿ ಹಣ ಸಿಕ್ಕಿದ್ರೆ ಅವರು ಪ್ರೂವ್ ಮಾಡಬೇಕು ಅದು ಎಲ್ಲಿಂದು ಅಂತ.
ಅವರು ಡೆಲ್ಲಿ ಮನೇಲಿ ಏಳು ಕೋಟಿ ರೂಪಾಯಿ ಸಿಕ್ತು ಅಂತ, ನಿಮ್ಮ ಶಾಸಕರ ಮನೇಲಿ ಏಳು ಕೋಟಿ ಸಿಕ್ಕಿತ್ತು.
ಅವ್ರು ಏನು ಮಾಡಿದ್ದಾರೆ, ಅವ್ರು ಏನು ಮಾಡಿದ್ದಾರೆ, ಅದು ನಂದು ಅಂತ ಹೇಳಿದ್ದಾರೆ, ಅದನ್ನು ಒಡೆದ ಹಣ ಅಂತ ಹೇಳಿದ್ದಾರೆ, ಯಾವ್ದು ಹೇಳಿದ್ದಾರೆ ಅದು ಗೊತ್ತಿದೆ. ಇವತ್ತು ನಿಮ್ಮ ನಿಮ್ಮ ಸರ್ಕಾರ ಇದೆಯಲ್ಲ, ಹೋಗ್ಲಿ, ಓಕೆ, ಅದನ್ನು ಎನ್ಕ್ವೈರಿ ಮಾಡಿಸಿ, ಈಗ ಕೊಡಿ, ಇಡಿನೇ ಕರೆದು ಕೊಡಿ. ಯಾರು ಬೇಡ ಅಂದಿದ್ದಾರೆ ನಿಮ್ಮನ್ನ?
ಬರ್ತೀನಿ, ನಂಗೊಂದು ಸಣ್ಣ ಬ್ರೇಕ್ನ ಸಮಯ ಇದೆ, ಬ್ರೇಕ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.